ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಾಸ್ತುಶಾಸ್ತ್ರ ಎನ್ನುವುದು ನಮ್ಮ ಭಾರತದ ಸನಾತನ ಹಿಂದೂ ಸಂಸ್ಕೃತಿಯನ್ನು ಪಾಲಿಸುವಂತಹ ಹಾಗೂ ಬೇರೆ ವರ್ಗದ ಜನರು ಕೂಡ ನಂಬುವಂತಹ ಒಂದು ವಿಧಾನವಾಗಿದೆ. ಇದು ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮ ಭಾರತದಲ್ಲಿ ನಡೆದುಕೊಂಡು ಬರ್ತಿದೆ. ನಮ್ಮ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಯಾವ ದಿಕ್ಕಿನಲ್ಲಿ ಇಡಬೇಕು ಹಾಗೂ ಮನೆಯನ್ನ ಯಾವ ದಿಕ್ಕಿನಲ್ಲಿ ಕಟ್ಟಬೇಕು ಎನ್ನುವಂತಹ ಮಾಹಿತಿಗಳನ್ನ ಕೂಡ ವಾಸ್ತುಶಾಸ್ತ್ರ ಒಳಗೊಂಡಿರುತ್ತೆ. ಕೇವಲ ಇಷ್ಟೇ ಅಲ್ಲ, ಕೆಲವೊಂದು ಗಿಡಗಳು ಕೂಡ ನಮ್ಮ ಮನೆಯ ಸುತ್ತಮುತ್ತಲಿರುವುದು ಹಾಗೂ ಅವುಗಳಿಂದ ನಮಗೆ ಆಗುವಂತಹ ಕೆಲವೊಂದು ಅನಾನುಕೂಲತೆಗಳನ್ನ ನಾವು ತಿಳಿದುಕೊಳ್ಬೇಕಾಗಿರುವುದು ಪ್ರಮುಖವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಇದೇ ಮಾಹಿತಿಯನ್ನ ನಾವು ನಿಮಗೆ ತಿಳಿಸ್ಕೊಡ್ಬೇಕಾಗಿರುವುದು. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಗಿಡಗಳು ನಮ್ಮ ಮನೆಯ ಸುತ್ತಮುತ್ತ ಇರುವುದರಿಂದಾಗಿ ಅದರ ಎನರ್ಜಿಯಿಂದಾಗಿ ಮನೆಯ ವಾತಾವರಣ ಕೂಡ ಸಕಾರಾತ್ಮಕತೆಯಿಂದ ತುಂಬಿರುತ್ತದೆ ಎಂಬುದಾಗಿ ಪರಿಗಣಿಸಲಾಗುತ್ತೆ. ಹೀಗೆ ಹೇಳಿದ ಮಾತ್ರಕ್ಕೆ ಪ್ರತಿಯೊಂದು ಗಿಡಗಳು ಕೂಡ ಸಕಾರಾತ್ಮಕ ಎನರ್ಜಿಯನ್ನ ಮನೆಗೆ ತರುತ್ತದೆ ಎಂಬುದನ್ನ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಕೆಲವೊಂದು ಗಿಡಗಳು ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಮನೆಯ ವಾತಾವರಣಕ್ಕೆ ಪಾಸ್ ಆಗುವಂತೆ ಮಾಡುತ್ತದೆ. ಅವುಗಳನ್ನ ಮನೆಯ ಆವರಣದಿಂದ ಹೊರಗೆ ಇಡಬೇಕಾಗುವುದು ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಅನಿವಾರ್ಯವಾಗಿರುತ್ತೆ. ಅಂತಹ ಕೆಲವೊಂದು ಗಿಡಗಳನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದಾಗಿ ಮನೆಯ ಶಾಂತಿ ಹಾಗೂ ಸಮೃದ್ಧಿ ಹದಗೆಡುತ್ತದೆ ಎನ್ನುವುದನ್ನ ನಾವು ಎಲ್ಲರೂ ತಿಳಿದುಕೊಳ್ಳಬೇಕಾಗಿರ್ತದೆ. ಹೀಗಾಗಿ ಅಂತಹ ಯಾವ ದುರಾದೃಷ್ಟ ಗಿಡಗಳನ್ನ ನಮ್ಮ ಮನೆಯ ಬಳಿ ಇಡಬಾರದು ಎನ್ನುವಂತಹ ಮಾಹಿತಿಯನ್ನ ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಜಿಲ್ಲೆಯ ಯಾವುದು ಅಂತ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲ ಗಿಡ ಹತ್ತಿ ಗಿಡ. ಹತ್ತಿ ಗಿಡವನ್ನ ನೆಡೋದು ನಮ್ಮ ಕಡೆಗಳಲ್ಲಿ ನೋಡೋದಕ್ಕೆ ಚಂದ ಅಂತ ಹೇಳಬಹುದು. ಆದ್ರೆ ಅದನ್ನ ಮನೆಯಲ್ಲಿ ನೆಟ್ರೆ ಅದರಿಂದ ಒಳ್ಳೆಯದಕ್ಕಿಂತ ಹೆಚ್ಚಾಗಿ ಕೆಟ್ಟ ಎನರ್ಜಿಗಳೇ ಮನೆಯಲ್ಲಿ ಓಡಾಡುವುದು ಜಾಸ್ತಿ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಮನೆಯಲ್ಲಿ ನಡೆಯುವಂತಹ ಉತ್ತಮ ಬೆಳವಣಿಗೆಗಳನ್ನ ನಿಲ್ಲಿಸುತ್ತದೆ ಹಾಗೂ ಶಾಂತಿಯನ್ನು ಹದಗೆಡಿಸುವಿಕೆ ಕೂಡ ಕಾರಣವಾಗುತ್ತದೆ ಎಂಬುದಾಗಿ ಪರಿಗಣಿಸಲಾಗಿದೆ. ಇದರ ಜೊತೆಗೆ ನೆಗೆಟಿವ್ ಘಟನೆಗಳು ಕೂಡ ಮನೆಯಲ್ಲಿ ನಡೆಯುತ್ತವೆ ಅನ್ನುವುದಾಗಿ ತಿಳಿದು ಬಂದಿದ್ದು, ಇದೇ ಕಾರಣಕ್ಕಾಗಿ ಇದನ್ನ ಮನೆಯಲ್ಲಿ ನೆಡಬಾರದು. ಕೆಲವರು ಮನೆಯ ಮುಖ್ಯ ದ್ವಾರದ ಎದುರು ಹತ್ತಿ ಮರವನ್ನ ನೆಡುತ್ತಾರೆ. ಆದ್ರೆ ಮನೆಯ ಎದುರು ಅದನ್ನ ಬೆಳೆಸೋದು ಶುಭವಲ್ಲ. ಇದು ಸಾವಿಗೆ ಅಥವಾ ಅನಗತ್ಯ ಖರ್ಚುಗಳಿಗೆ ಕಾರಣವಾಗಬಹುದು ಎಂದು ವಾಸ್ತು ತಜ್ಞರು ಹೇಳುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಂದೆ ಹತ್ತಿ ಮರವಿದ್ರೆ ತುಂಬಾ ಕೆಟ್ಟದೆಂದು ಪರಿಗಣಿಸಲಾಗುತ್ತೆ. ಮನೆಯ ಮುಂದೆ ಹತ್ತಿ ಮರವಿದ್ರೆ ಅದು ಮನೆಯ ಸುತ್ತಮುತ್ತ ನಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದರಿಂದಾಗಿ ಮನೆಯೊಳಗೆ ನಕಾರಾತ್ಮಕ ಶಕ್ತಿಯ ಪ್ರವೇಶ ಬಹುಬೇಗ ಆಗುವುದು. ಇದರಿಂದಾಗಿ ಮನೆಯ ಮುಂದಿನ ಏಳಿಗೆ, ಸಮೃದ್ಧಿ, ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತೆ ಹಾಗೂ ಒಂದಲ್ಲ ಒಂದು ರೀತಿಯ ತೊಂದರೆಗಳು ಹೆಚ್ಚಾಗಿ ತೊಡಗುತ್ತದೆ.
ಮನೆಯ ಮುಂದೆ ಹತ್ತಿ ಮರವಿದ್ರೆ ಅದು ಮನೆಗೆ ಬರುವಂತಹ ಸಂಪತ್ತನ್ನ ತಡೆಯುತ್ತೆ. ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗುತ್ತೆ. ಸದಾ ಹಣದ ಕೊರತೆ ಕಾಡಲಾರಂಭಿಸುತ್ತೆ. ಮನೆಯ ಮಂದಿಯ ಕೈಯಲ್ಲಿ ಹಣ ಹೆಚ್ಚು ಕಾಲ ಉಳಿಯೋದಿಲ್ಲ. ಅತಿಯಾದ ಖರ್ಚು, ಸಾಲದ ಹೊರೆ ಅಧಿಕವಾಗತೊಡಗುತ್ತದೆ. ಆದಾಯದ ಮೂಲಗಳೇ ಕಾಣಿಸೋದಿಲ್ಲ. ಹತ್ತಿ ಮರವು ಮನೆಯ ಮುಂದೆ ಇದ್ರೆ ವಾಸ್ತು ದೋಷವು ಉದ್ಭವಿಸುತ್ತದೆ. ಇದರಿಂದಾಗಿ ಮನೆಯಲ್ಲಿ ಒಂದರ ನಂತರ ಒಂದರಂತೆ ಸಮಸ್ಯೆಗಳು ಉಂಟಾಗುತ್ತವೆ. ಹತ್ತಿ ಮರದ ಮೂಲ ಸ್ವಭಾವವೆಂದ್ರೆ ಅದರ ಬೇರುಗಳನ್ನ ಹರಡೋದು. ಇದರಿಂದಾಗಿ ಮನೆಯ ನೆಲದಲ್ಲಿ ಬಿರುಕುಗಳು ಕಾಣಿಸುತ್ತವೆ. ಮನೆಯ ಮುಂದೆ ಹತ್ತಿ ಮರವಿದ್ರೆ ಕುಟುಂಬದಲ್ಲಿ ಶಾಂತಿ ಇರೋದಿಲ್ಲ. ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತೆ. ಪರಿಹಾರವೇನು? ಒಂದು ವೇಳೆ ಮನೆಯ ಮುಂದೆ ಹತ್ತಿ ಮರವಿದ್ರೆ ಅದರಿಂದ ಬರುವಂತಹ ನಕಾರಾತ್ಮಕತೆಯನ್ನ ದೂರ ಮಾಡಲು ಮರಕ್ಕೆ ಹಾನಿಯಾಗದಂತೆ ಹತ್ತಿ ಮರದ ಕೊಂಬೆಯ ಮೇಲೆ ಕಪ್ಪು ದಾರವನ್ನ ಕಟ್ಟಿ. ಇದು ಅದರ ನಕಾರಾತ್ಮಕತೆಯ ಶಕ್ತಿಯನ್ನ ಆ ಮರದ ಮೇಲೆಯೇ ಬಂಧಿಸುತ್ತದೆ ಮತ್ತು ಇದರಿಂದಾಗಿ ಮನೆಯ ಮೇಲೆ ಯಾವುದೇ ದುಷ್ಪರಿಣಾಮ ಉಂಟಾಗುವುದಿಲ್ಲ ಎನ್ನುತ್ತಾರೆ ವಾಸ್ತುತಜ್ಞರು. ಎರಡನೆಯ ಗಿಡ ಕಳ್ಳಿ ಗಿಡ. ಮರುಭೂಮಿಯಲ್ಲಿ ಕಾಣುವಂತಹ ಮುಳ್ಳುಗಳನ್ನ ಹೊಂದಿರುವಂತಹ ಈ ಗಿಡ ನೋಡೋದಕ್ಕೆ ಚಂದ ಹಾಗೂ ಅಲಂಕಾರಿಕ ಗಿಡವನ್ನಾಗಿ ಮನೆಯಲ್ಲಿ ಇಟ್ಟುಕೊಳ್ಳುವಂತಹ ಆಸೆ ನಿಮಗೆ ಇರಬಹುದು. ಆದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನ ಕೂಡ ಕೆಟ್ಟ ಪರಿಣಾಮವನ್ನ ಮನೆಗೆ ತರುವಂತಹ ಗಿಡಗಳಲ್ಲಿ ಒಂದಾಗಿ ಲೆಕ್ಕಾಚಾರ ಹಾಕಲಾಗುತ್ತೆ. ಇದನ್ನ ಮನೆಗೆ ತರೋದ್ರಿಂದ ಇದರ ಜೊತೆಗೆ ಇರುವಂತಹ ಬ್ಯಾಡ್ ಎನರ್ಜಿ ಮನೆಗೆ ಪ್ರವೇಶ ಮಾಡುತ್ತೆ ಎಂಬುದಾಗಿ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂತಹ ಘಟನೆಗಳು ಕೂಡ ನಡೆಯಬಹುದಾಗಿದೆ ಎಂದು ಹೇಳಬಹುದು. ಅದೇ ರೀತಿ ಮನೆಯ ಮುಂದೆ ಮುಳ್ಳಿನ ಗಿಡಗಳನ್ನ ಎಂದಿಗೂ ಬೆಳೆಸಬಾರದು. ಅನೇಕ ಜನರು ಮನೆಯ ಸುಂದರವಾಗಿ ಕಾಣುವಂತೆ ಮಾಡಲು ಮನೆಯ ಮುಖ್ಯ ದ್ವಾರದಲ್ಲಿ ವಿವಿಧ ಮುಳ್ಳಿನ ಗಿಡಗಳನ್ನ ನೆಡ್ತಾರೆ. ಆದ್ರೆ ಮನೆಯ ಮುಂದೆ ಮುಳ್ಳಿನ ಗಿಡಗಳನ್ನ ಇಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುವುದಲ್ಲದೆ ಮನೆಯಲ್ಲಿ ಘರ್ಷಣೆಗಳು ಹೆಚ್ಚಾಗ್ತವೆ. ಮನೆಯಲ್ಲಿ ಕಳ್ಳಿ ಗಿಡಗಳನ್ನ ಇಡೋದ್ರಿಂದ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಕಾಣಿಸ್ಕೊಳ್ಬಹುದು. ಕಳ್ಳಿ ಗಿಡದಲ್ಲಿನ ಮುಳ್ಳನ್ನ ಮುಟ್ಟೋದ್ರಿಂದ ಗಾಯವಾಗುವುದರ ಜೊತೆಗೆ ತಲೆನೋವು, ಆಯಾಸ ಮತ್ತು ನಿದ್ರಾಹೀನತೆಯಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಳ್ಳಿ ಗಿಡವನ್ನ ಇಡೋದ್ರಿಂದ ಸಂಬಂಧಗಳಲ್ಲಿ ಒತ್ತಡ ಮತ್ತು ಮನಸ್ತಾಪ ಉಂಟಾಗಬಹುದು. ಮುಳ್ಳುಗಳನ್ನ ಕೋಪದ ಸಂಕೇತವೆಂದು ಹೇಳಲಾಗುತ್ತೆ. ಹಾಗಾಗಿ ಮನೆಯ ಸದಸ್ಯರ ನಡುವೆ ಉದ್ವಿಗ್ನತೆ ಸೃಷ್ಟಿಯಾಗುತ್ತೆ. ಮನೆಯಲ್ಲಿ ಕಳ್ಳಿ ಗಿಡವನ್ನ ನೆಡೋದ್ರಿಂದ ಆರ್ಥಿಕ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತೆ. ಮುಳ್ಳುಗಳನ್ನ ಅಡೆತಡೆಗಳ ಸಂಕೇತವೆಂದು ಹೇಳಲಾಗುತ್ತೆ. ಇದರಿಂದಾಗಿ ನಮಗೆ ಧನಲಾಭವಾಗದೇ ಇರಬಹುದು. ಹಾಗಾಗಿ ನೀವು ಆರ್ಥಿಕ ಸಂಕಷ್ಟವನ್ನ ಎದುರಿಸಬೇಕಾಗಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಳ್ಳಿ ಗಿಡವನ್ನ ಇಡೋದ್ರಿಂದ ಜೀವನದಲ್ಲಿ ಅಡೆತಡೆಗಳು ಉಂಟಾಗಬಹುದು. ಮುಳ್ಳುಗಳನ್ನ ಸವಾಲು ಮತ್ತು ಸಂಘರ್ಷಗಳ ಪ್ರತೀಕವೆಂದು ಹೇಳಲಾಗುತ್ತೆ. ಇದು ಯಾವುದೇ ವ್ಯಕ್ತಿ ತನ್ನ ಗುರಿಯನ್ನ ತಲುಪೋದ್ರಲ್ಲಿ ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಳ್ಳಿ ಗಿಡವನ್ನ ನೆಡುವುದು ಸೂಕ್ತವಲ್ಲ ಎಂದು ಹೇಳಲಾಗುತ್ತೆ. ಮೂರನೆಯ ಗಿಡ ಬೋನ್ಸಾಯಿ ಗಿಡ. ವಾಸ್ತುಶಾಸ್ತ್ರದ ಪ್ರಕಾರ ಒಂದು ವೇಳೆ ನಿಮ್ಮ ಜೀವನ ಸರಿಯಾದ ರೀತಿಯಲ್ಲಿ ನಡೆದು ಹೋಗ್ತಾ ಇದ್ರೆ ಹಾಗೂ ಈ ಸಂದರ್ಭದಲ್ಲಿ ಬೋನ್ಸಾಯಿ ಗಿಡವನ್ನ ನೀವು ಮನೆಯಲ್ಲಿ ತಂದು ಇಟ್ರೆ ಅದು ನಿಮ್ಮ ಜೀವನದ ಚಕ್ರವನ್ನೇ ಅಲ್ಲೋಲ ಕಲ್ಲೋಲ ಮಾಡುತ್ತೆ. ಇದೇ ಕಾರಣಕ್ಕಾಗಿ ಯಾವುದೇ ಸಂದರ್ಭದಲ್ಲಿಯೂ ಬೋನ್ಸಾಯಿ ಗಿಡಗಳನ್ನ ಮನೆಯಲ್ಲಿ ನೆಡಬಾರದು ಎಂಬುದಾಗಿ ವಾಸ್ತುಶಾಸ್ತ್ರವು ಹೇಳುತ್ತೆ. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ನೆಮ್ಮದಿ ಹಾಳಾಗಬಹುದು ಅಥವಾ ಸರಿಯಾದ ರೀತಿಯಲ್ಲಿ ನಡೆಯುತ್ತಿದ್ದಂತಹ ನಿಮ್ಮ ಜೀವನ ಹಳಿ ತಪ್ಪಬಹುದು. ಅದೇ ರೀತಿ ಕೆಲವು ಆಕರ್ಷಕ ಸಸ್ಯಗಳು ಮನೆಯ ಮುಖ್ಯ ದ್ವಾರದಲ್ಲಿ ಸುಂದರವಾಗಿ ಕಂಡರೂ ವಾಸ್ತುಶಾಸ್ತ್ರದ ಪ್ರಕಾರ ಅವು ಮನೆಯೊಳಗೆ ಬಹಳಷ್ಟು ನಕಾರಾತ್ಮಕ ಶಕ್ತಿಯನ್ನ ತರುತ್ತವೆ. ಅವುಗಳಲ್ಲಿ ಒಂದು ಬೋನ್ಸಾಯಿ ಸಸ್ಯ. ಇದು ನೋಡಲು ತುಂಬಾ ಸುಂದರವಾಗಿರುತ್ತೆ, ಆದ್ರೆ ಇದನ್ನ ಮುಖ್ಯ ದ್ವಾರದ ಎದುರು ಇರಿಸಿದ್ರೆ ಇದು ಕೆಲಸದಲ್ಲಿ ಸಮಸ್ಯೆಗಳನ್ನ ಮತ್ತು ಆರ್ಥಿಕ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಬೋನ್ಸಾಯಿ ಗಿಡಗಳು ನೋಡಲು ಸುಂದರವಾಗಿದ್ರೂ ಸಹ ಇದನ್ನ ಮನೆಯಲ್ಲಿ ಇಡೋದ್ರಿಂದ ಅಶುಭ ಎನ್ನಲಾಗುತ್ತೆ, ಬೆಳವಣಿಗೆಯನ್ನ ಕುಂಠಿತ ಮಾಡುತ್ತೆ ಎನ್ನುತ್ತಾರೆ ವಾಸ್ತು ತಜ್ಞರು. ಮನೆಯಲ್ಲಿ ಬೋನ್ಸಾಯಿ ಗಿಡಗಳನ್ನ ನೆಡುವ ಪ್ರವೃತ್ತಿ ಹೆಚ್ಚಾಗಿದೆ. ಈ ಗಿಡಗಳು ತುಂಬಾ ಸುಂದರವಾಗಿ ಕಾಣುತ್ತವೆ. ಇದರಿಂದ ಮನೆಯ ಪರಿಸರ ಸುಂದರವಾಗುತ್ತೆ. ಆ ಕಾರಣಕ್ಕೆ ಹಲವರು ತಮ್ಮ ಹಿತ್ತಲಿನಲ್ಲಿ ಮತ್ತು ಬಾಲ್ಕನಿಗಳಲ್ಲಿ ಅವುಗಳನ್ನ ಬೆಳೆಯಲು ಪ್ರಾರಂಭಿಸ್ತಾರೆ. ಆದ್ರೆ ಬೋನ್ಸಾಯಿ ಗಿಡಗಳನ್ನ ನಿಮ್ಮ ಮನೆಯ ಬಾಲ್ಕನಿ ಅಥವಾ ಅಂಗಳದಲ್ಲಿ ಬೆಳೆಸಬಾರದು. ಯಾಕಂದ್ರೆ ಅವು ಮನೆಯ ಮೇಲೆ ಸಕಾರಾತ್ಮಕ ಪರಿಣಾಮವನ್ನ ಬೀರುತ್ತವೆ. ಈ ಸಸ್ಯಗಳು ಮನೆಯ ಅಭಿವೃದ್ಧಿಯನ್ನ ತಡೆಯುತ್ತವೆ. ಈ ಸಸ್ಯಗಳ ನಕಾರಾತ್ಮಕ ಶಕ್ತಿಯು ಇಡೀ ಕುಟುಂಬದ ಪ್ರಗತಿಯನ್ನ ತಡೆಯುತ್ತದೆ. ಆದ್ರಿಂದ ಅವುಗಳನ್ನ ಬೆಳೆಯದಿರುವುದು ಉತ್ತಮ. ನಾಲ್ಕನೆಯ ಗಿಡ ಒಣಗಿದ ಗಿಡ. ಅಲ್ಲದೆ ಒಣಗಿದ ತುಳಸಿ ಗಿಡ ಅಥವಾ ಯಾವುದೇ ಒಣಗಿದ ಗಿಡವನ್ನ ಮನೆಯ ಮುಖ್ಯ ದ್ವಾರದ ಎದುರು ಇಡಬಾರದು. ಅವು ಮನೆಯೊಳಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಅದೇ ರೀತಿ ಮನೆಯ ಮುಖ್ಯ ದ್ವಾರದಲ್ಲಿ ಹುಣಸೆ ಗಿಡ ಇರೋದು ಒಳ್ಳೆಯದಲ್ಲ ಎಂದು ವಾಸ್ತುಶಾಸ್ತ್ರವು ಹೇಳುತ್ತೆ. ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿಗೆ ದೇವತೆಯ ಸ್ಥಾನಮಾನ ನೀಡಲಾಗಿದೆ ಮತ್ತು ಇದನ್ನ ವಿಷ್ಣುಪ್ರಿಯ ಎಂದು ಕೂಡ ಕರೆಯಲಾಗುತ್ತೆ. ಯಾಕಂದ್ರೆ ಅವಳು ವಿಷ್ಣುವಿನ ಒಂದು ರೂಪವಾದ ಸಾಲಿಗ್ರಾಮವನ್ನ ಮದುವೆಯಾಗಿದ್ದಾಳೆ. ವಿಷ್ಣುವಿನ ಪ್ರತಿಯೊಂದು ವಿವಿಧ ಪೂಜೆಗಳಲ್ಲಿಯೂ ತುಳಸಿಯನ್ನ ಬಳಸಲಾಗುತ್ತೆ ಎನ್ನುವ ನಂಬಿಕೆ ಇದೆ. ವಿಷ್ಣುವಿನ ಪೂಜೆಯಲ್ಲಿ ತುಳಸಿಯನ್ನ ಬಳಸೋದ್ರಿಂದ ಮತ್ತು ತುಳಸಿಯನ್ನ ಪ್ರತಿನಿತ್ಯ ಪೂಜಿಸೋದ್ರಿಂದ ಭಗವಾನ್ ವಿಷ್ಣು ಸಂತಸಗೊಳ್ತಾನೆ. ಆದರೆ ತುಳಸಿಯು ಒಣಗುವುದು ಸಂಪತ್ತಿನ ನಾಶವನ್ನ ಸೂಚಿಸುತ್ತೆ. ಇದು ಸಂಭವಿಸಿದಾಗ ತಾಯಿ ಲಕ್ಷ್ಮಿ ಕೋಪಗೊಂಡು ಆ ಮನೆಯಿಂದ ಹೊರಟು ಹೋಗ್ತಾಳೆ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಮನೆಯ ಸುತ್ತ ಸರಿಯಾದ ಮರಗಳನ್ನ ನೆಡೋದ್ರಿಂದ ಸುಖ ಸಂಪತ್ತು ಬರುತ್ತದೆ. ತಪ್ಪಾದ ಸಸ್ಯಗಳು ದುಃಖವನ್ನ ತರುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದ್ರೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಗುಡ್ ಅಂತ ಕಾಮೆಂಟ್ ಮಾಡಿ.